ಪತ್ರಕರ್ತ ಫಲಾಲೋಚನಾ ಆರಾಧ್ಯಗೆ ಶ್ರೀ ಶಿವರಾತ್ರೀಶ್ವರ ಮಾಧ್ಯಮ ಪ್ರಶಸ್ತಿ ಪ್ರದಾನ. ಪತ್ರಕರ್ತರಿಗೆ ನಿವೇಶನ ಕೊಡಿಸಲು ಕ್ರಮ ವಹಿಸಲಾಗುವುದು ಎಂದು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ಜೆಎಸ್ಎಸ್ ಮಹಿಳಾ ಕಾಲೇಜಿನಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠ ಮತ್ತು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಆಯೋಜಿಸಿದ್ದ 2023ನೇ ಸಾಲಿನ ಶ್ರೀ ಶಿವರಾತ್ರೀಶ್ವರ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತರಾದ ಫಲಲೋಚನಾ ಆರಾಧ್ಯ ಅವರಿಗೆ ಶಾಲು ಹೊದಿಸಿ, ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಿ ಮಾತನಾಡಿದರು. ಶಿವಪುರ ಬಳಿ ತ್ಯಾಜ್ಯ ನಿರ್ವಹಣಾ ಘಟಕ ನಿರ್ಮಾಣಕ್ಕೆ ಗುರುತಿಸಿದ 35 ಎಕರೆ ಜಾಗವನ್ನು ನಿವೇಶನ ಮಾಡಲು ಹೊರಟಿದ್ದು, ಅಲ್ಲಿ ಪತ್ರಕರ್ತರಿಗೆ ನಿವೇಶನ ಕೊಡಿಸಲಾಗುವುದು ಎಂದು ಭರವಸೆ ನೀಡಿದರು. ಪ್ರಾಮಾಣಿಕತೆಗೆ ತಕ್ಕ ಪ್ರತಿಫಲ ಲಭಿಸಿದೆ. ಸಂವಿಧಾನದ ನಾಲ್ಕನೇ ಅಂಗವಾಗಿ ಪತ್ರಿಕಾರಂಗ ಆಗಿದೆ. ಸಮಾಜದ ಒಳಿತಿಗಾಗಿ ದುಡಿಯುತ್ತಿದ್ದಾರೆ. ಎಲ್ಲರನ್ನೂ ಬಡಿದೆಬ್ಬಿಸುವ ಕೆಲಸವನ್ನು ಪತ್ರಕರ್ತರು ಮಾಡುತ್ತಿದ್ದಾರೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಭವನಕ್ಕೆ ಅನುದಾನ ಕೊಡಲು ಈ ಹಿಂದೆ ಹೇಳಿದ್ದು, ಅದನ್ನು ಮುಂದಿನ ದಿನಗಳಲ್ಲಿ ನೀಡಲಾಗುವುದು ಎಂದು ಹೇಳಿದರು. ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿ, ಮಾಧ್ಯಮ ಸಮಾಜದ ಪ್ರತಿಬಿಂಬವಾಗಿದೆ. ಸಂವಿಧಾನದ ನಾಲ್ಕನೆಯ ಅಂಗವಾಗಿದೆ. ಎಲ್ಲರನ್ನೂ ಸರಿದಾರಿಯಲ್ಲಿ ಕೊಂಡೊಯ್ಯುವವರು ಒಳ್ಳೆಯ ವಿಚಾರಗಳನ್ನು ಜನರಿಗೆ ಮುಟ್ಟಿಸುತ್ತಿದ್ದಾರೆ. ಇವರು ಅನೇಕ ಸವಾಲುಗಳ ಮಧ್ಯೆ ಸಾಗುತ್ತಿದ್ದಾರೆ ಎಂದರು. ಅನಧಿಕೃತ ವರದಿಗಾರರಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ವರದಿಗಳಲ್ಲಿ ಪ್ರಾಮಾಣಿಕತೆ ಇರಬೇಕು. ನೈಜ ವರದಿಗಳನ್ನು ಬಿತ್ತರಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಜೆಎಸ್ಎಸ್ ಸಂಸ್ಥೆಯ ಶಿವಕುಮಾರ ಸ್ವಾಮಿ, ನಗರಸಭಾ ಸದಸ್ಯೆ ಕುಮುದ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ದೇವರಾಜ ಕಪ್ಪಸೋಗೆ ಮಾತನಾಡಿದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಬಹುಶಃ ಗುರುಗಳೇ, ನನಗೊಂದು ರೀತಿ ಸಂತೋಷ ಆಗ್ತದೆ. ಯಾಕಂದ್ರೆ ಶಿವರಾತ್ರಿ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಭೆಗೆ ನನ್ನ ಕ್ಷೇತ್ರಕ್ಕೆ, ಜಿಲ್ಲಾ ಕ್ಷೇತ್ರಕ್ಕೆ ಬರ್ತಿದೆ ಅಂತ ಹೇಳಿದ್ರೆ ಸಂತೋಷ ವಿಚಾರ. ಅದಕ್ಕಿಂತ ಮುಖ್ಯವಾಗಿ ನಾನು ಮೊದಲನೇ ಹೇಳ್ತೀನಿ, ನನ್ನ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರ ಇರ್ತಕ್ಕಂಥ ಪತ್ರಕರ್ತರು ಬಹಳ ಪ್ರಾಮಾಣಿಕರು. ಯಾಕಂದ್ರೆ ನಾನು ಮೊದಲು 2008ರಲ್ಲಿ ಶಾಸಕರಾದಾಗ ಅನೇಕ ಗೊಂದಲಗಳಿದ್ವಿ. ಈ ಮಾಸಪತ್ರಿಕೆಗಳು, ವಾರಪತ್ರಿಕೆಗಳು ಬರೋರು ಎಲ್ಲರೂ ಎದುರಿಸಿ ಬೆದರಿಸಿ ಏನೇನೋ ಮಾಡಕ್ ಹೋದ್ರು, ಅವರೆಲ್ಲ ಮುಚ್ಚಿಕೊಂಡು ಹೋದವರು. ಯಾಕೆ ಬಸವಣ್ಣ ಹುಟ್ಟಿದ ಕಾಯಕ್ಕೆ ಒಂದು ಕೈಲಾಸ ಅಂತ ಹೇಳಿದಾಗ ನಾವು ಯಾವುದೇ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಅದು ಮುಂದೆಲ್ಲ ಹುಟ್ಟುತ್ತಾರೆ, ಫಲವನ್ನ ನೀಡ್ತದೆ. ಅದಕ್ಕೆ ನೀರು.
ಇವತ್ತು ಇವರಿಬ್ಬರು ಅಣ್ಣ ತಮ್ಮರು ಅದರಲ್ಲಿ ನನಗೆ ಮನಸ್ಸಿಂದ ಆರೋಗ್ಯಗಳು ಬಹಳ ಆತ್ಮೀಯರು. ಅನೇಕ ಸಮಸ್ಯೆಗಳು ಬಂದಾಗ ನನಗೆ ಅವರು ಫೋನ್ ಮಾಡಿ ಏನಾದ್ರು ಬಿಟ್ಟರೆ ಆಡಳಿತ ನೋಡಿ ಇವನು ಕಡೆ ಇದೆ ಅಂತ ಅವ್ರು ನನಗೆ ಸಲಹೆಯನ್ನು ಕೊಡ್ತಿದ್ರು. ಮೊದಲಿನ ಇವತ್ತಿಗೂ ಇದೆ. ಅವರು ಈ ಸದಾನಂದ ಆರಾಧ್ಯರು ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಫಲ ಇವತ್ತು ಅವರಿಗೆ ಈ ಒಂದು ಪ್ರಶಸ್ತಿ ದೊರಕಿದೆ. ಯಾಕಂದ್ರೆ ಶಿವರಾತ್ರಿ ಸಂಸ್ಥಾನದಿಂದ ಇಂಥವ್ರು ಪ್ರಶಸ್ತಿ ಎಷ್ಟೊಂದು ಮಾಡ್ತಾರೆ. ಅದೆಲ್ಲ ಅನೇಕ ಮೇಧಾವಿಗಳು ವಿದ್ಯಾವಂತರ್ತಕ್ಕಂಥವ್ರು ಅವ್ರು ಗುರುತು ಮಾಡುವಾಗ.
ಬಂದಿದ್ದಾರೆ. ಹಾ ಹಾ ಹೌದು. ಅವರ ಜನ್ಮ ಕೊಟ್ಟಂತ ತಂದೆ ತಾಯಿಯವರು ಚಾಮರಾಜ ಜಿಲ್ಲೆಯ ತಾಲೂಕಿನ ಮಂಗಲ ಗ್ರಾಮದವರು. ಅದು ಓದಿದ್ದು ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ ಅವರು. ಅವರಿಗೆ ಸಾಹಿತ್ಯ ಖಾದ್ರಿ ಶಾಮಣ್ಣವರ ಪ್ರಶಸ್ತಿಗೆ ಅವರು.
ನಮಸ್ಕಾರ ಮಾಡ್ತೀನಿ. ಮೊದಲನೇದಾಗಿ ಕಳೆದ 2 ದಿನಗಳಿಂದ ಏನು ಅಂದ್ರೆ ಈ ಹೃದಯ ತುಂಬಿ ಬಂತು ಅಂತ ಹೇಳ್ತಾರಲ್ಲ, ಅದಕ್ಕೆ ಅರ್ಥ ನನಗೆ ಈಗ 2 ದಿವಸದಿಂದ ಸಿಕ್ತು. ಎಲ್ಲ ಸ್ನೇಹಿತರು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ತುಂಬಾನೇ ಭರಪೂರ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞ ಚಿರಋಣಿ. ಮೊದಲೇ ಹೇಳಿದಾಗ ನಮ್ಮ BK ಪ್ರಶಸ್ತಿಯಿಂದ ದೂರ ಅಂತ, ಅದು ಅಹಂಕಾರ ಅಲ್ಲ, ಏನೋ ಅಂತ ನನ್ಗೆ ಮುಜುಗರ. ನಾನೇನ್ ಮಾಡಿದ್ದೀನಿ ಇಲ್ಲಿ, ನಾನೊಂದು ಉದ್ಯೋಗ ಮಾಡ್ತಾ ಇದ್ದೀನಿ, ಆ ಆಗು ಹೋಗುಗಳನ್ನ ಬರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಒಂದು ಈ ಕಾರಣಕ್ಕೆ ನಾನು ಆ ಪ್ರಶಸ್ತಿಯಿಂದ ದೂರ ಇದ್ದೆ. ಆದ್ರೆ ಎಲ್ಲ ಸ್ನೇಹಿತರು ನನ್ನ ಮೇಲೆ ಒತ್ತಡ ಹೇರಿ ಅವರ ಪ್ರೀತಿಗೆ ನಾನು ತಲೆಬಾಗಿ ಪ್ರಶಸ್ತಿನ ಸ್ವೀಕರಿಸ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಓದಿದ ಸಂಸ್ಥೆ, ನಮ್ಮ ಹಿಂದೆ ಚಿಕ್ಕಪ್ಪಿದ್ರು, ನಮ್ಮ ಅಣ್ಣ ಅತ್ತಿಗೆ, ಈಗ ನನ್ನ ಮಕ್ಕಳು ಎಲ್ಲ ಓದ್ತಿರೋ ಸಂಸ್ಥೆ, ಅಂತ ಒಂದು ದೊಡ್ಡ ಸಂಸ್ಥೆಯ ಒಂದು ಪುರಸ್ಕಾರ ಏನಿದೆ ಅದನ್ನು ಕೊಡೋಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಒಂದ್ ರೀತಿಯಲ್ಲಿ ಪತ್ರಿಕೋದ್ಯಮ ನನಗೆ ಆಕಸ್ಮಿಕವಾಗಿ ಬಂದದ್ದು. ಮೊದಲೇ ಹೇಳಿದಂಗೆ ನಮ್ಮ ಸಹೋದರ ಚಂದ್ರಶೇಖರ್ ಮತ್ತೆ ಬಾಂಧವರು.
ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿರುವ ಗಣ್ಯರೇ, ಸನ್ಮಾನಿತರೇ, ಪತ್ರಕರ್ತರೇ, ಸಭಿಕರು ಹಾಗೂ ಸರ್ವರಿಗೂ ನಮಸ್ಕಾರಗಳು. ಇಂದು 2023ನೇ ಸಾಲಿನ ಶ್ರೀ ಶಿವರಾತ್ರೀಶ್ವರ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಪತ್ರಿಕಾ ರಂಗವನ್ನು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ, ಪ್ರಜಾಸತ್ತೆಯ ಕಾವಲುಗಾರ ಎನ್ನುತ್ತಾರೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳಷ್ಟೇ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕಾ ರಂಗವು ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇಂದು ಭಾರತದ ಪತ್ರಿಕೋದ್ಯಮವು ಮಹತ್ವಪೂರ್ಣ ಪಾತ್ರವನ್ನು ನಿರ್ವಹಿಸುತ್ತಿದೆ. ಪತ್ರಿಕೋದ್ಯಮವು ಸಾರ್ವಜನಿಕರಿಗೆ ನಿಖರವಾದ ಮತ್ತು ತಕ್ಷಣದ ಮಾಹಿತಿ ನೀಡುವ ಮೂಲಕ ಜ್ಞಾನವನ್ನು ಹರಡುವ ಕೆಲಸವನ್ನ ಮಾಡುತ್ತಿದೆ. ಪತ್ರಿಕೆಗಳು ಮತ್ತು ಮಾಧ್ಯಮಗಳು.
ಜರ್ನಲಿಸಂ ವಿದ್ಯಾರ್ಥಿನಿ ಆಗಿದ್ದೆ, ಹಲವಾರು ಬಾರಿ ಕೇಳಿದ್ದೀನಿ ನಿಮ್ ಕಾರ್ಯಕ್ರಮಗಳಲ್ಲಿ. ಏನೋ ಜರ್ನಲಿಸ್ಟ್ ಆಗ್ಬೇಕಾಗಿತ್ತು ಅಂತ ನನಗೆ ಕೂಡ ತುಂಬಾ ಉತ್ಸಾಹ ಇತ್ತು. ಸೊ ನಮ್ ಸರ್ವಿಸು ನಿಮ್ ಸರ್ವಿಸು ಕೆಲವು ಸತಿ ನಾನು ಒಂದೇ ತರ ಅನ್ಸುತ್ತೆ. ಯಾಕಂದ್ರೆ ಸರ್ವಿಸ್ ಇದು, it is not a profession, it is not a career. ನಾವು ಚೆನ್ನಾಗಿ ಇರಬೇಕು, ನಾವು ಲಕ್ಸುರಿಯಸ್ ಆಗಿ ಬದುಕಬೇಕು, ಹೆಚ್ಚು ದುಡ್ಡು ಮಾಡ್ಬೇಕು ಅಂದ್ರೆ ಖಂಡಿತ ಯಾರೂ ಜರ್ನಲಿಸ್ಟ್ ಆಗೋದಿಲ್ಲ ಅಲ್ವಾ? ಸೊ ಒಂದು ಪ್ಯಾಷನ್ ಇರುವಂತವರು, it's almost like an activist. ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಹೆಂಗೆ ಸಮಾಜದಲ್ಲಿ ಕಹಿಗಳು ಕೂಡ ಇರುತ್ತೆ, ಸಿಹಿಗಳ ಜೊತೆ ಕಹಿಗಳು ಕೂಡ ಇರುತ್ತೆ. ಅದನ್ನ ನಾವು ಮುಂದೆ ತರಬೇಕು, ಅದನ್ನ ನಾವು ಗಮನಕ್ಕೆ, ಜನರ ಗಮನ ಸೆಳಿಬೇಕು, ಆಡಳಿತ ವರ್ಗದವರ ಗಮನ ಸೆಳಿಬೇಕು, ಜನಪ್ರತಿನಿಧಿಗಳ ಗಮನ ಸೆಳಿಬೇಕು ಅಂತ ಮಾಡ್ತಾ ಇರುವಂತದ್ದು. So it's more of a passion and service. Devaraj ಅವರು, ಆರಾಧ್ಯ ಅವರು ಹೇಳಿದಂಗೆ ನಮ್ಮ ಪತ್ರಕರ್ತರು ಕೂಡ ಮೌಲ್ಯಾಧಾರಿತ ಒಂದು ಪತ್ರಕರ್ತ ವೃತ್ತಿ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಇದೆ. I think Krishnamurthy sir ಅವರು ತುಂಬಾ ಚೆನ್ನಾಗಿ, ತುಂಬಾ ಸವಿಸ್ತಾರವಾಗಿ ಮಾತಾಡಿದ್ದಾರೆ ಅದ್ರ ಬಗ್ಗೆ, ವ್ಯಾಲ್ಯೂ ಬೇಸ್ಡ್ ಜರ್ನಲಿಸಂ ಅಂತ. ಸೊ ನಾನು ಕೂಡ IAS ಗೆ ಬಂದಾಗ ಮೊದಲನೇ ನನ್ನ ನಿರ್ಧಾರ ಏನಾಗಿತ್ತು ಅಂದ್ರೆ, ನಾನು ಇಂಟರ್ವ್ಯೂ ಹೋಗಿದ್ದೆ, UPSC interview ಡೆಲ್ಲಿನಲ್ಲಿ ನಡೆಯುತ್ತೆ. ಸೊ ನನಗಾಗ್ಲೇ ನಾನು ಕಾಲೇಜ್ನಲ್ಲಿ ಇದ್ದಾಗ ನನಗೆ ನನ್ ಮಗು ಇತ್ತು. ನಾನು ಕಾಲೇಜ್ ಜೊತೆಗೇನೆ ಫ್ಯಾಮಿಲಿ ನೋಡ್ಕೊಂಡು ನಾನು ಡಿಗ್ರಿ ಎಕ್ಸಾಮ್ ಬರ್ದಾಗ್ಲೇ ನನ್ನ ಮಗ ಇದ್ದ ಆಲ್ರೆಡಿ. ಸೊ ಈಗ 18 ವರ್ಷ ಆಗಿದೆ ಅವನಿಗೆ. ಸೊ ಆಗ ಕೇಳಿದ್ರು ಇಂಟರ್ವ್ಯೂ ನಲ್ಲಿ, ನಿಮ್ಗೆ ಆಗ್ಲೇ ಮದುವೆ ಆಗಿ ಮಗು ಎಲ್ಲ ಇದೆ, ನಿಮ್ಗೆ ಬೇರೆ ಕಾಡರ್ ಸಿಕ್ಕದಂದ್ರೆ, ಬೇರೆ ಸ್ಟೇಟ್ ಸಿಕ್ಕಿದ್ರೆ ಹೋಗ್ತೀರಾ ಅಂತ. ನಾನು ಹೇಳಿದೆ, ಖಂಡಿತ ಇಂಡಿಯಾದಲ್ಲಿ ನಮ್ ದೇಶ ಇದು, ಎಲ್ಲಿ ಸಿಕ್ಕಿದ್ರು ಕೂಡ ಖಂಡಿತ ಹೋಗ್ತೀನಿ ಅಂತ. ಅದೃಷ್ಟವಶಾತ್ ನಂಗೆ ಕರ್ನಾಟಕ ಕಾಡರ್ ಸಿಕ್ತು, ತುಂಬಾ ಸಂತೋಷ ಆಯ್ತು, ನಮ್ಮ ಜನರ ಸೇವೆ ಮಾಡೋದಿಕ್ಕೆ ಅವಕಾಶ ಸಿಕ್ಕಿದೆ ಅಂತ. ಎರಡನೇ ಪ್ರತಿಜ್ಞೆ ನಾನು ಮಾಡಿದ್ದು ಅಂದ್ರೆ, ಯಾವುದೇ ಒಂದು ಪೋಸ್ಟಿಂಗ್ ಆಗ್ಲಿ, ಯಾವುದೇ ಒಂದು ಇದಕ್ಕೆ ನಾನು ಕೇಳ
ಕಾರ್ಯಭಾರವನ್ನ ಕಡಿಮೆ ಮಾಡಿಕೊಂಡಿದ್ದಾರೆ, ಎಲ್ಲವನ್ನ ವಿವರವಾಗಿ ಮಾತಾಡ್ತಾರೆ. ನಾನು ನಂತರ ಅಧ್ಯಕ್ಷೀಯ ಭಾಷಣ ಮಾಡಬೇಕಿತ್ತು, ಆದ್ರೆ ವೇದಿಕೆಯಲ್ಲಿ ಗಣ್ಯರೆಲ್ಲ ಇರೋದ್ರಿಂದ ಮತ್ತೆ ಅಧ್ಯಕ್ಷೀಯ ಭಾಷಣವನ್ನ ಕೇಳಿಸ್ಕೊಳ್ಳಲ್ಲ ಸಾಮಾನ್ಯವಾಗಿ ಕೊನೆಯದಾದ್ರಿಂದ DC madam ಅವರ ಮನವಿಯ ಮೇರೆಗೆ ಅಂದ್ರೆ ಅವ್ರು ಕೇಳಿಕೊಂಡು ನಾನು ಒಂದೆರಡು ಮಾತುಗಳನ್ನ ಆಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಪುಟ್ಟರಂಗ ಶೆಟ್ಟರೆ ಹಾಗೂ ಪ್ರಶಸ್ತಿ ಪುರಸ್ಕೃತರ ಆರಾಧರೆ ಪ್ರಶಸ್ತಿ ಪ್ರದಾನ ಮಾಡಿದ ಎ ಕೃಷ್ಣಮೂರ್ತಿ ಸರ್ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ ಮೇಡಮ್ ಅವರೇ, ಮತ್ತೆ ಕಾರ್ಯದರ್ಶಿ JSS ಮಹಾವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಶಿವಕುಮಾರ್ ಸ್ವಾಮಿ ಅವರೇ, ಕುಮುದ ಅವರೇ, ಮತ್ತೆ ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವಿವಿಧ ಸಂಘಟನೆಯ ಮುಖಂಡರುಗಳೇ, ನಿಜವಾಗ್ಲೂ ಒಂದು ಚಾಮರಾಜನಗರದ ಪತ್ರಕರ್ತರು ನಾವು ಎಷ್ಟು ಅಂದ್ರೆ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂತ ಒಂದು ಅಭಿಪ್ರಾಯ ಕೇಳಿ ಬಂದು ನಿಜಕ್ಕೂ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಆ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇರೋದು ನಮ್ಗೆ ಒಂಥರ ಹೆಮ್ಮೆ ಆಗಿದೆ. ಇದೇ ಸಂದರ್ಭದಲ್ಲಿ ಒಬ್ಬ ಅತ್ಯುತ್ತಮ ಪತ್ರಕರ್ತರನ್ನ ಗುರುತಿಸಿದ ಸಂಘ ಇನ್ನಷ್ಟು ತನ್ನ ಮೌಲ್ಯವನ್ನು ಹೆಚ್ಚಿಸಿಕೊಂಡಿದೆ. ಆ ತರದ ಪತ್ರಕರ್ತರು ನಮ್ಮಲ್ಲಿರೋದು ನಮ್ಗೆ ತುಂಬಾ ಸಂತೋಷ ತಂದಿದೆ. ಇದ್ರ ನಡುವೆ ಚಾಮರಾಜನಗರದ ಪತ್ರಕರ್ತರು ತುಂಬಾ ಸಂಕಷ್ಟದ ನಡುವೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನೋವು ಯಾರಿಗೂ ಕಾಣಿಸಲ್ಲ, ಆದ್ರೂ ಸಹ ಆ ನೋವನ್ನ ನುಂಗ್ಕೊಂಡು ನಾವು ಉತ್ತಮವಾಗಿ ಇನ್ನೂ ಸಹ ನಮ್ಮ ಮೌಲ್ಯಗಳನ್ನ ಉಳಿಸ್ಕೊಂಡು ನಾವು ಕೆಲಸ ಮಾಡ್ತಾ ಇರೋದು ಒಂದ್ ರೀತಿ ಹೆಮ್ಮೆ, ಅದಕ್ಕೆ ಸಮಾಧಾನ ಪಡ್ಕೋಬೇಕು. ಇದ್ರ ನಡುವೆ ನಮ್ಮ ಜಿಲ್ಲೆಯ ಪತ್ರಕರ್ತರಿಗೆ ಒಂದಷ್ಟು ಒಳ್ಳೆಯ ಏನಾದ್ರೂ ನೆರವಾದ.